ಸರಿ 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 ಸೈಡ್ ಸೈಡ್ ಫೋಟೋ ಇನ್ನೂ ಮಾಡಿ ಸರಿ ಸೈಡ್.
ಓಂ ನಮೋ ಶಿವಾಯ.
ನಮಸ್ಕಾರ ಸ್ವದೇಶಿ ಚಾನೆಲ್ ವೀಕ್ಷಿಸುವಂಥ ಎಲ್ಲ ಬಂಧುಗಳಿಗೂ. ಇವತ್ತು ನಾವು ವಿಶೇಷವಾಗಿ ಅಚಲ ಸನಾತನ ಸಂಪ್ರದಾಯದ ಕುಂಡಲಿನಿ ಸಾಧನೆ ಮಾಡಿರುವಂಥ ಸಾಧಕರು, ನನಗೆ 2 ವರ್ಷಗಳಿಂದ ಪರಿಚಯ ಇರುವಂಥ ಮರ್ಲಿಂಗ ಅಂತ ಇವರ ಹೆಸರು. ಇವರನ್ನು ನಾನು ಇವತ್ತು ಕರ್ಕೊಂಬಂದಿದ್ದೀನಿ. ವಿಶೇಷತೆ ಏನಂದರೆ, ಇವರು 41 ದಿವಸದ ಅನುಷ್ಠಾನವನ್ನು ಮಾಡಿದರು. ಭೂಮಿಯಲ್ಲಿ ಭೂಗರ್ಭದಲ್ಲಿದ್ದು 41 ದಿವಸದ ಅನುಷ್ಠಾನ ಮಾಡಿದ್ದಾರೆ. ಕಳೆದ ಜನವರಿ 25 ಅಲ್ವಾ?
ಹೌದು, 24, 4.
ಜನವರಿ 20, 24, 25 ದಿವಸ ಅವರು ಹೊರಗಡೆ ಬಂದರು ಭೂಗರ್ಭದಿಂದ. ಅಲ್ಲಿ ಪ್ರತಿನಿತ್ಯ ಏನು ಕೊಡ್ತಾಯಿದ್ರು ಅಂದರೆ 2 ಬಾಳೆಹಣ್ಣು, 1 ಗ್ಲಾಸ್ ಹಾಲು ಮಾತ್ರ ಒಂದು ದಿವಸಕ್ಕೆ. ಇದು 48 ಗಂಟೆನೂ ಕೂಡ ಒಳಗೆ ಇರಬೇಕು. 41 ದಿವಸ ಭೂಗರ್ಭದಲ್ಲೇ ಇರಬೇಕು, ಹೊರಗಡೆ ಬರುವಾಗಿಲ್ಲ. ಅಂತಹ ಒಂದು ಸಾಧನೆಯನ್ನು ಇವರು ಮಾಡಿದ್ದಾರೆ. ಇವರು ಪರಂಪರೆ ಬಂದು ಅಚಲ ಪರಂಪರೆ ಅಂತ ಕರಿತೀವಿ ನಾವು ಇದನ್ನ. ಅಚಲ ಪರಂಪರೆ, ಅಚಲ ಸನಾತನ ಪರಂಪರೆ ಅಂತ ಕರಿತೀವಿ. ಇಲ್ಲಿ ಏನಾಗುತ್ತೆ ಅಂದರೆ ಕುಂಡಲಿನಿ ಬಗ್ಗೆನೇ ಇವರು ಪರಿಚಯ ಮಾಡ್ತಾರೆ. ಕುಂಡಲಿನಿ ಆ್ಯಕ್ಟಿವೇಶನ್ದು ಇದು ಕೂಡ ಪ್ರೊಸೆಸ್ ಆಗಿರುತ್ತೆ. ಅಂದರೆ ಕುಂಡಲಿನಿ ಪ್ರೊಸೆಸ್ ಬಗ್ಗೆ ಹಲವಾರು ಮಾರ್ಗಗಳು ಉಂಟು, ಹಲವಾರು ದಾರಿಗಳು ಇದ್ದಾವೆ, ಹಲವಾರು ಸಂಪ್ರದಾಯಗಳಿದ್ದಾವೆ, ಹಲವಾರು ಗುರುಗಳು ಇದ್ದಾರೆ. ಅದರಲ್ಲಿ ಕೂಡ ಇವ್ರದ್ದು ಕೂಡ ಒಂದು ಮಾರ್ಗ. ಈಗ ಅನೇಕ ಜನ ಕುಂಡಲಿನಿ ಕುಂಡಲಿನಿ ಅಂತಾರೆ, ಏನಿದು ಕುಂಡಲಿನಿ, ಇದ್ರ ಹೆಸರೆಲ್ಲ ಭಾಳ ಕೇಳಿ ಬರ್ತಾ ಇದೆಯಲ್ಲ ಅಂತಂದು ಅನೇಕ ಜನರಲ್ಲಿ ಪ್ರಶ್ನೆ ಇರುತ್ತೆ. ನೋಡಿ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋಗುವಂಥವರಿಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಎಂಬುದು ಭಾಳ ಮುಖ್ಯ, ಅಂದರೆ ಭಾಳ ಮುಖ್ಯ ಆಗಿರುತ್ತೆ. ಕುಂಡಲಿನಿ ಆ್ಯಕ್ಟಿವೇಶನ್ ಆಗಲಾರ್ದೆ ಆಧ್ಯಾತ್ಮದಲ್ಲಿ ಗುರಿಯನ್ನು ತಲುಪೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ವ್ಯಕ್ತಿ ಆಗಿರ್ಬೋದು. ಹಲವಾರು ಜನ ಹಲವಾರು ರೀತಿಯಲ್ಲಿ ಕುಂಡಲಿನಿ ಆ್ಯಕ್ಟಿವೇಶನ್ ಮಾಡ್ಕೊಂತಾರೆ, ಬಟ್ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಲೇಬೇಕು. ಆಧ್ಯಾತ್ಮಿಕ ಜಾಗೃತಿ ಆಗ್ಬೇಕಂದ್ರೆ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಬೇಕು. ಏನಪ್ಪ ಬರೀ ಆಧ್ಯಾತ್ಮಿಕ ಪ್ರಗತಿಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಸೀಮಿತ ಅಂತ ಕೇಳ್ಬೋದು. ಅಷ್ಟೇ ಅಲ್ಲ, ನಿಮ್ಮ ಪ್ರಾಪಂಚಿಕ ಅನೇಕ ಸಮಸ್ಯೆಗಳಿಂದ ಹೊರಗೆ ಬರೋದು ಕೂಡ ನಮ್ಮ ಕುಂಡಲಿನಿ ಆ್ಯಕ್ಟಿವೇಶನ್ ಕೂಡ ತುಂಬ ಕೆಲಸ ಮಾಡುತ್ತೆ. ಆಧ್ಯಾತ್ಮಿಕ ಮತ್ತು ಲೌಕಿಕ ಎರಡರಲ್ಲಿ ನಮ್ಮ ಉದ್ಧಾರ ಮತ್ತು ಬೆಳವಣಿಗೆ, ನಮ್ಮ ಪ್ರಗತಿಗೆ ಈ ಕುಂಡಲಿನಿ ಆ್ಯಕ್ಟಿವೇಶನ್ ಎಂಬುದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಪ್ರತಿಯೊಬ್ಬ ಮನುಷ್ಯನ ಶರೀರದಲ್ಲಿ, ಮಾನವನಾಗಿ ಹುಟ್ಟಿರುವಂಥ ಪ್ರತಿಯೊಬ್ಬನ ಶರೀರದಲ್ಲಿಯೂ ಕೂಡ ಈ ಕುಂಡಲಿನಿ ಎಂಬುದು ಇರುತ್ತೆ. ಸುಷುಮ್ನ ಮಾರ್ಗ ಅಂತ ಇರುತ್ತೆ. ಈ ಸುಷುಮ್ನ ಮಾರ್ಗದಲ್ಲಿ ಈ 6 ಚಕ್ರಗಳು ಇರ್ತವೆ. ಸಹಸ್ರದಲ್ಲಿ ಮೇಲೆ ತಲೆ ಮೇಲೆ ಸಹಸ್ರ ಇರುತ್ತೆ. ಅಂದರೆ ಮತ್ತು ಗುದದ್ವಾರ ಮತ್ತು ಜನನೇಂದ್ರಿಯ ಮಧ್ಯದಲ್ಲಿ ತ್ರಿಕೋನ ಆಕಾರದಲ್ಲಿ ಕುಲಕುಂಡಲಿನಿ ವಾಸವಾಗಿರ್ತಾಳೆ. ಅಂದರೆ ನಾವು ಆದಿಪರಾಶಕ್ತಿ ಅಂತೀವಿ, ನಾವು ಪಾರ್ವತಿ ಅಂತೀವಿ, ಕಾಳಿ ಅಂತೀವಿ. ಆಕೆನ ಕುಂಡಲಿನಿ ಮಾತೆ, ಮಹಾಮಾತೆ ಅಂತ ಕರಿತೀವಿ. ಆಕೆ ಎಲ್ಲಿವರೆಗೂ ಜಾಗೃತ ಆಗೋದಿಲ್ವೋ ಅಲ್ಲಿವರೆಗೆ ನಮಗೆ ಆಧ್ಯಾತ್ಮಿಕವಾದಂಥ ಆನಂದ ಅನುಭವಗಳು ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಹಸ್ರದಲ್ಲಿ ಶಿವ ಇರ್ತಾನೆ. ಇಲ್ಲಿಂದ ಜಾಗೃತ ಆಗಿ ಕುಲಕುಂಡಲಿನಿ ಆ ಮಾತೆ ಜಾಗೃತ ಆಗಿ ಒಂದೊಂದೇ ಚಕ್ರಗಳನ್ನು ಭೇದಿಸುತ್ತಾ ಭೇದಿಸ್ತಾ ಹೋಗಿ ಸಹಸ್ರದಲ್ಲಿ ಸೇರಬೇಕು. ಸಹಸ್ರದಲ್ಲಿ ಸೇರಿದಾಗ ಆವಾಗ ಸಮಾಧಿ ಎಂಬ ಒಂದು ಅನುಭವ ಆಗುತ್ತೆ. ಇದು ಪ್ರತ್ಯಕ್ಷವಾಗಿ, ಇದು ಪ್ರಾಕ್ಟಿಕಲ್ ರೂಪದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಬಿಟ್ಟು ಬೇರೆ ಬೇರೆ ಮಾರ್ಗದಲ್ಲಿ ಕಲಿಸೋರು ಇರ್ತಾರೆ, ಆದರೆ ಅದರದ್ದೇ ಆದ ಪ್ರೊಸೆಸ್ ಇರುತ್ತೆ, ಅದರದ್ದೇ ಆದ ಮಾರ್ಗ ಇರುತ್ತೆ. ಈಗ ನಾವು ಕಲಿಸ್ಕೊಡೋಂಥ ಕುಂಡಲಿನಿ ರಾಜಯೋಗದಲ್ಲಿ 6 ಮಂತು ನಾವು ತೊಗೊತೀವಿ ಟೈಮು. ಏಜ್ ಲಿಮಿಟು 18ರಿಂದ 40, 45 ಅಂತ ಹೇಳ್ತೀವಿ. ಆದರೆ ಬೇರೆ ಬೇರೆ ಮಾರ್ಗದಲ್ಲಿ ನಾವು ಬ್ರಹ್ಮಚಾರಿಗಳಾಗಿರಬೇಕು, ಮದುವೆ ಆದರೂ ಕೂಡ ಬ್ರಹ್ಮಚಾರಿ ಆಗಿರಬೇಕು, ಬ್ರಹ್ಮಚರ್ಯ ಆ ಸಮಯದಲ್ಲಿ ಪಾಲಿಸ್ಬೇಕಂತ ನಾವು ಹೇಳ್ತೀವಿ. ಅದೇ ಥರ ಇವ್ರ ಪರಂಪರೆಯಲ್ಲಿಯೂ ಕೂಡ ಮದುವೆ ಆಗದೇ ಇದ್ದವರು ಕೂಡ ಮದುವೆ ಆದವರು ಕೂಡ ಮಾಡ್ಬೋದು. ಅಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ವಿಭಿನ್ನತೆ ಇರುತ್ತೆ. ಬಟ್ ಕೊನೆಯದಾಗಿ ಏನಂದರೆ, ಕೊನೆಯದಾಗಿ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಲಾರದೆ ಆಧ್ಯಾತ್ಮದಲ್ಲಿ ಪ್ರಗತಿಯನ್ನು ಸಾಧಿಸೋಕ್ಕೆ ಸಾಧ್ಯನೇ ಇಲ್ಲ. ಸ್ವಾಮಿ ವಿವೇಕಾನಂದರಾಗಿರ್ಬೋದು, ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಇದನ್ನೇ ಹೇಳಿದ್ದಾರೆ. ಎಲ್ಲಿವರೆಗೆ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿರೋದಿಲ್ವೋ, ಎಲ್ಲಿವರೆಗೆ ಆತ್ಮ ಜಾಗೃತಿ ಆಗಿರೋದಿಲ್ವೋ ಅಲ್ಲಿಯವರೆಗೆ ಆಧ್ಯಾತ್ಮ ಎಂಬುದು ಅವರಿಗೆ ತಲೆಗೆ ಏರೋದಿಲ್ಲ, ಅದು ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಕುಂಡಲಿನಿ ಆ್ಯಕ್ಟಿವೇಶನ್ ಎಂಬುದು ಭಾಳ ಮುಖ್ಯ ಆಗಿದೆ. ಅದೇ ಥರ ಈ ಕುಂಡಲಿನಿ ಆ್ಯಕ್ಟಿವೇಶನ್ ಪ್ರೋಸೆಸ್ಸು ಈ ಅಚಲ ಸನಾತನ ಪರಂಪರೆಯಲ್ಲಿ, ಇವರು ಅಚಲ ಸನಾತನ ಪರಂಪರೆಯ ಒಬ್ಬ ಸಾಧಕರಾಗಿದ್ದಾರೆ. ಇವರ ಪರಂಪರೆಯಲ್ಲಿ ಏನೇನೆಲ್ಲ ಬರುತ್ತೆ, ಅವರು ಯಾವ ಥರ ಎಲ್ಲ ಸಾಧನೆ ಮಾಡಬೇಕಾಗುತ್ತೆ, ಅವರ ಪರಂಪರೆಯ ಇತಿಹಾಸ, ಅವರ ಗುರುಗಳ ಇತಿಹಾಸ, ಇದ್ರ ಬಗ್ಗೆ ತಿಳ್ಕೊಳ್ಳುವ ಹಾಗೂ 41 ದಿವಸ ಅವರು ಭೂಗರ್ಭದಲ್ಲಿ ಹೇಗಿದ್ದರು, ಅವರ ಅನುಭವಗಳೇನು ಅಂತ ಕೂಡ ಇವತ್ತು ನಾವು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀವಿ. ನಮಸ್ಕಾರ ಮರ್ಲಿಂಗ ಅವರೇ.
ಸರ್ ನಮಸ್ಕಾರ.
ಮೊದಲನೇದಾಗಿ ನಾನು ನಿಮಗೆ ಹೇಳಿದ್ದೆ, ಈ ಥರ ಒಂದು ಯೂಟ್ಯೂಬಲ್ಲಿ ಬಂದು ಹೇಳಿ ನಿಮ್ಮ ಅನುಭವವನ್ನು ಹೇಳಿ ಅಂತ ಹೇಳಿದ್ದೆ.
ಹೌದು,
ಹಾಗಾಗಿ ನೀವು ನಮ್ಮ ಒಂದು ಕೋರಿಕೆಯನ್ನು ಮನ್ನಿಸಿದ್ದೀರಾ. ನೀವು ಇರೋದು ಯಾವ ಊರು?
ನಮ್ಮದು ಯಾದಗಿರಿ ಡಿಸ್ಟಿಕ್, ವಡಗೇರ ತಾಲೂಕು ಅಂತ, ಜೋಳದಡಿಗೆ ಅಂತ ಗ್ರಾಮ ನಮ್ಮದು.
ಹ್ಞೂ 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 ನಿಮ್ಮ ಪೂರ್ಣ ಹೆಸರು?
ನನ್ನ ಹೆಸರು ಅದೇ ಮರಿಯಪ್ಪ ಅಂತ.
ಹ್ಞೂ ಹ್ಞೂ
ಶಾಲಲ್ಲೆಲ್ಲ ನನಗೆಲ್ಲ ಮರಿಲಿಂಗ ಅಂತಲೇ ಭಾಳ ಪ್ರಸಿದ್ಧಿ ಅದು.
ಮರ್ಲಿಂಗ್ ಅಂತಲೇ ಕರೀತಾರೆ.
ಹೌದು,
ವೀಕ್ಷಕರಿಗೆ ನಿಮ್ಮ ಇದರ ಬಗ್ಗೆ ಭಾಳ ಪರಿಚಯ ಮಾಡಿಕೊಡಿ, ನಿಮ್ಮ ಪರಂಪರೆ ಬಗ್ಗೆ, ನಿಮ್ಮ ಬಗ್ಗೆ, ನಿಮ್ಮ ಗುರುಗಳು ಯಾರು, ಇದೆಲ್ಲ ಪರಿಚಯ ಮಾಡಿಕೊಡಿ.
ನಮ್ಮ ಗುರುಗಳು ಬಂದು ಬಿಜಾಪುರದವರು, ಬಿಜಾಪುರ ಡಿಸ್ಟಿಕ್ಕು, ಇಂಡಿ ತಾಲೂಕು ಲಾಳಸಂಗಿ ಅಂತ ಬರುತ್ತೆ. ಶ್ರೀ ಸದ್ಗುರು ಅಚಲ ಸನಾತನದವರು ತೇಜಾನಂದ ಆರ್ಯರು ಅಂತ ನಮ್ಮ ಗುರುಗಳು. ಹಿಂಗೆ ಒಬ್ಬರು ನಮ್ಮ ಸ್ನೇಹಿತರಿಂದ ಅವರು ನಮಗೆ ಪರಿಚಯ ಆದರು. ನಾವು ಇದಕ್ಕಿಂತ ಮುಂಚೆ ಹುಡುಕ್ತಾ ಇದ್ವಿ ಅವ್ರನ್ನ. ನಾವು ಈ ಥರ ಒಂದು ನನಗೆ ಬೇಕು ಕುಂಡಲಿಯಿಂದ ಯಾರು ಕಲಿಸ್ತಾರೆ ಗುರುಗಳು ಅಂತ ಒಂದು ಆಸಕ್ತಿಯಿಂದ ಹುಡುಕ್ತಾ ಇದ್ದೆ. ಆ ಟೈಮಿಗೆ ನನ್ನ ಅದೃಷ್ಟನೇ ಏನೋ, ನನ್ನ ಒಂದು ಭಾಗ್ಯ, ಅವರು ಸಿಕ್ಕರು.
ಯಾವ ವಯಸ್ಸಲ್ಲಿ?
ಒಂದು 24-5ನೇ ವಯಸ್ಸಿನಲ್ಲಿ.
ಈಗ ಎಷ್ಟು ವರ್ಷ ಆಯ್ತು ಈಗ?
ಆದರೆ ಅದಕ್ಕಿಂತ
ಈಗ ಎಷ್ಟು ವಯಸ್ಸು, ಏಜು?
ಇವಾಗ ನಮಗೆ 31.
ಹಾಂ.
ಆದರೆ ಅವರು ಮುಂಚೆ ಒಂದು 4-5 ವರ್ಷದಿಂದ ಹುಡುಕಿದೆ, ಸಿಕ್ಕಿರಲಿಲ್ಲ. ನನ್ನ ಆ ಟೈಮ್ ಕೂಡಿ ಬಂದಿದೆ. ಅವಾಗ ಬಂದಾಗ ಅವರು ಸಿಕ್ಕರು ಗುರುಗಳು. ಸಿಕ್ಕಾಗ ನಾನು ಒಂದು ಸತಿ ಹೋಗಿ ಅವ್ರಿಗೆ ಕುಂಡಲಿನಿ ಅಂತ ಕೇಳಿದೆ. ಅವರು ಅದ್ರ ಬಗ್ಗೆ ಹೇಳಿದ್ರು ವಿವರಿಸಿ.
ಹ್ಞೂ
ಕುಂಡಲಿ ಅಂದರೆ ಇವತ್ತೇ ಮಾಡೋಕ್ಕಾಗೋದಿಲ್ಲ, ಅದು ಈ ಥರ ಸ್ಟೆಪ್ಗಳು ಇರ್ತವೆ ಅಂತ ಹೇಳಿದ್ರು.
ಹ್ಞೂ
ಅವ್ರ ಹತ್ರ ಪರಿಚಯ ಆದ ತಕ್ಷಣ ಮಾರನೇ ದಿನವೇ ನನಗೆ ಉಪದೇಶ ನೀಡಿದರು ಅವರು.
ಹ್ಞೂ ಹ್ಞೂ
ಎಲ್ಲ ರೀತಿಯಲ್ಲಿ ಕೇಳಿ ಆಸಕ್ತಿ ಇದೆ ಅಂತ ಗೊತ್ತಾಯ್ತು ಅವ್ರಿಗೆ.
ಹ್ಞೂ
ಅವರು ಮಾರನೇ ದಿನ ಇವತ್ತು ಶುಕ್ರವಾರ ಅಂತ ಹೋಗಿದ್ದೀನಿ ಅಂದರೆ ಶನಿವಾರ ದಿನವೇ ನನಗೆ ಉಪದೇಶ ನೀಡಿದರು.
ಹ್ಞೂ ಹ್ಞೂ ಅಂದರೆ ಅವ್ರು ನಿಮ್ಮನ್ನ ಯಾವ ಥರ ಪರೀಕ್ಷೆ ಮಾಡಿದರು?
ಅಂದರೆ ಯಾವ ರೀತಿ ಇಂಟ್ರೆಸ್ಟ್ ಇದೆ, ಅಂದರೆ ಆಸಕ್ತಿ ಯಾವ ರೀತಿ ಇದೆ, ನೀನೇನಂತ ಅಂದ್ಕೊಂಡಿದ್ದೆ ಅಂದರೆ ನಾವೇನೇನು ಅಂದ್ಕೊಂಡಿದ್ದೀವಿ ಅಧ್ಯಾತ್ಮ ಅಂದರೆ ಅದೆಲ್ಲ ಕೇಳಿದ್ರು.
ಹ್ಞೂ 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 ಹ್ಞೂ
ಕೇಳಿದ ತಕ್ಷಣ ಅದು ನಾನು ಅಂದ್ಕೊಂಡಿದ್ದೆ ಬೇರೆ, ಅಲ್ಲಿ ಇರೋದೇ ಬೇರೆ.
ಹ್ಞೂ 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 ಅಂದರೆ ನಿಮಗೆ ಮದುವೆ ಆಗಿದೆ ಏನು ಎಲ್ಲ ಕೇಳಿ?
ಅದನ್ನು ಕ್ಲಾರಿಟಿ ಕೊಟ್ಟರು ಅವರು. ಒಂದು ಮದುವೆ ಎಲ್ಲ ಕೇಳಿದ್ರು, ಎಲ್ಲ ವಿಚಾರಿಸಿದ್ರು, ಯಾವ ರೀತಿ ಒಂದು ವಿವಾಹಿತನ ಅಭಾವಿ ಏನು ಅಂತ ಎಲ್ಲ ಕೇಳಿದ್ರು.
ಹ್ಞೂ ಹ್ಞೂ ಅದಕ್ಕೇನು ಅವ್ರು ಏನು ಅನ್ನಲಿಲ್ಲ?
ಮದುವೆ ಆಗಿದೆ, ಮಕ್ಕಳು ಆಗಿತ್ತು ಅಲ್ಲ, ಏನು ಅಂದಿಲ್ಲ. ಅದು ಯಾಕೆ ನಮ್ಮ ಅಚಲ ಸನಾತನ ಧರ್ಮ ಇದು ಇರೋದೇ ಗೃಹಸ್ಥರಿಗೋಸ್ಕರ.
ಹ್ಞೂ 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 ಹ್ಞೂ
ಈ ಒಂದು ನಮ್ಮ ಪರಂಪರೆ ಇರೋದೇ ವಿಶೇಷವಾಗಿ ಗೃಹಸ್ಥರಿಗೋಸ್ಕರ. ಕೆಲವರು ಏನು ಅಂದ್ಕೊಂಡ್ಬಿಡ್ತಾರೆ, ಇದು 40 ದಿನ ಅನುಷ್ಠಾನದ ತಕ್ಷಣ ಇದು ಸನ್ಯಾಸಿಗಳು ಮಾಡೋಂಥದ್ದು, ನೀವು ಗೃಹಸ್ಥರು ಮಾಡೋಂಗಿಲ್ಲ, ಅವೆಲ್ಲ ಕೆಲವು ತಪ್ಪು ಕಲ್ಪನೆಗಳು, ಭಾವನೆಗಳು ಅವ್ರ ಹತ್ರ ಇರ್ತವೆ.
ಹ್ಞೂ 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 ಹ್ಞೂ
ಅದೆಲ್ಲ ತಪ್ಪು, ಹಂಗೇನಿಲ್ಲ. ನಮ್ಮ ಪರಂಪರೆಯಲ್ಲಿ ಬಂದು ಗೃಹಸ್ಥರು ಸಹ ಮಾಡ್ಬೋದು.
ಹ್ಞೂ ಈಗ ನಿಮ್ಮ ಗುರುವಿನ ಗುರುಗಳು ಸ್ವಲ್ಪ ನಿಮ್ಮ ಪರಂಪರೆ ಬಗ್ಗೆ ಹೇಳಿ.
ನಮ್ಮ ಗುರುವಿನ ಗುರುಗಳು ಬಂದು ಶೂನ್ಯಾಮೃತಲಿಂಗರು,
ಹ್ಞೂ
ಅವರ ಗುರುವಿನ ಗುರುಗಳು ಯೋಗಾನಂದರು, ಅವರ ಗುರುಗಳು ಗಗನಾನಂದ್ರ ಆರ್ಯರಂತ, ಆಮೇಲೆ ಕೊನೆಯದಾಗಿ ಅವರು ರಾಮಾನಂದ್ರ ಆರ್ಯರ್ ಅಂತ ಅವರು ದೇವನಹಳ್ಳಿಯಲ್ಲಿ ಅವ್ರದ್ದು ಮಠ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವರು ಬೆಂಗಳೂರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಅಚಲ ಸಂಪ್ರದಾಯನ ತಂದವರೇ ರಾಮಾನಂದ ಆರ್ಯರ್ ಅಂತ.
ಹ್ಞೂ
ಅಲ್ಲಿಗಂಟ ಮಾತ್ರ ನಮಗೆ ಗೊತ್ತಾ ಅಷ್ಟು ಜ್ಞಾನ.
ಈಗ ಮಠಗಳು ಆಶ್ರಮಗಳು ಎಲ್ಲೆಲ್ಲಿ ಇದ್ದಾವೆ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಆಗಲಿ ಕರ್ನಾಟಕದಲ್ಲಿ?
ಈಗ ಕರ್ನಾಟಕದಲ್ಲಿ ನಮ್ಮಲ್ಲಿ ಬಿಜಾಪುರದಲ್ಲಿ ನಮ್ಮ ಗುರುಗಳದು ಲಾಳಸಂಗಿಯಲ್ಲಿದೆ ಯೋಗಾಶ್ರಮ ಅಂತ ಅವ್ರದ್ದು.
ಹ್ಞೂ
ಶಿವಪುರಲ್ಲಿದೆ, ನಮ್ಮೂರ ಪಕ್ಕದಲ್ಲೇ ಇದೆ ಒಂದು.
ಹ್ಞೂ
ನಮ್ಮ ಶಿಷ್ಯರಿಂದ ತುಂಬ ಇದ್ದಾರೆ. ಆಮೇಲೆ ಶಕ್ತಿನಗರ, ರಾಯಚೂರು ಜಿಲ್ಲೆಯ ಶಕ್ತಿನಗರದಲ್ಲಿದೆ, ಬಯಲ್ಮರ್ಚೇಡ, ರಾಮದುರ್ಗ, ಹಲವಾರು ಕಡೆ ಇದೆ.
ಹ್ಞೂ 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 ಹ್ಞೂ
ಬೆಂಗಳೂರಲ್ಲಿ ಗೆದ್ಲಹಳ್ಳಿ ಅಂತ ಒಂದು ಕಡೆ ಇದೆ.
ಹ್ಞೂ ಅಂದರೆ ಈಗ 5 ಜನ ಗುರುಗಳ ಪರಂಪರೆ, ಲಾಸ್ಟಿಗೆ ತೇಜೇಂದ್ರ ಆರ್ಯರ ಶಿಷ್ಯರು ನೀವು.
ಹೌದು, ನಾವು ಹೌದು.
ಹೀಗೆ ನೀವು ಮೊದಲು ತೆಗೆದುಕೊಂಡಂಥ ಸಾಂಖ್ಯ ತೆಗೆದುಕೊಂಡ್ರೆ ಅಂದ್ರೆ ಅಲ್ಲ?
ನಮ್ಮಲ್ಲಿ 6 ಕ್ರಮಗಳು ಇರ್ತವೆ ನಮ್ಮ ಪರಂಪರೆಯಲ್ಲಿ.
ಹಾಂ. ಹ್ಞೂ
6 ಸ್ಟೆಪ್ ಅಂದರೆ 6 ಮೆಟ್ಟಿಲು ಅನ್ಕೋಬೋದು.
ಹ್ಞೂ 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 ಅದರಲ್ಲಿ ಏನಿರುತ್ತೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ.
ಆ 6 ಮೆಟ್ಟಿಲು ಇರ್ತವೆ. ಮೊದಲನೇದಾಗಿ ಸಾಂಖ್ಯ. ಓಕೆ, ಸಾಂಖ್ಯದಲ್ಲಿ ಮೊದಲನೇದಾಗಿ ನಮಗೆ ಉಪದೇಶ ಕೊಡಬೇಕಂತ ಉಪದೇಶ ಕೊಡ್ತಾರೆ ಸಾಂಖ್ಯದ. ಸಾಂಖ್ಯ ಅಂದರೆ ಅಲ್ಲಿ ಹೆಸರಲ್ಲೇ ಅರ್ಥದಲ್ಲೇ ಇದೆ, ಎಣಿಕೆ ಮಾಡೋದು, ಯಾವ ಎಣಿಕೆ ಏನು ಎಣಿಸೋದು ಆ ಥರ ಒಂದು.
ಹ್ಞೂ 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 ಹ್ಞೂ
ಆಮೇಲೆ ದೇಹದ ನಾಡಿಗಳು ಶುಚಿಯಾಗುತ್ತೆ, ದೇಹದಲ್ಲಿ ದೇಹ ಯಾವ ರೀತಿ ರಚನೆ ಆಗಿದೆ, ಏನೇನು ಹೆಂಗೆ ರಚನೆ ಆಯಿತು, ಏನೇನು ಕೆಲಸಗಳು ಕಾರ್ಯಗಳು ನಡೀತಾವೆ ಒಳಗಡೆ, ಆಮೇಲೆ ಎಷ್ಟು ಚಕ್ರಗಳವ, ಯಾವ ರೀತಿಯ ಚಕ್ರಗಳಲ್ಲಿ ಒಂದೊಂದು ಚಕ್ರಗಳಿಗೆ ಅಕ್ಷರಗಳು ಇರ್ತವೆ, ಯಾವ ರೀತಿನ ಅದನ್ನು ಆಕ್ಟಿವೇಶನ್ ಮಾಡ್ಕೊಳ್ಬೇಕು ಅಂತ ಒಂದು ಆ ಒಂದು ಹಂತದಲ್ಲೇ ಮನಸ್ಸನ್ನು ಯಾವ ರೀತಿ ಕಟ್ಟಾಕಬೇಕು ಅದನ್ನು ಆ ಒಂದು ಸ್ಟೆಪ್ಪಲ್ಲಿ ಹೇಳ್ಕೊಡ್ತಾರೆ ಸಾಂಖ್ಯಯೋಗದಲ್ಲಿ.
ಹ್ಞೂ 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 ಸಾಂಖ್ಯ ಯೋಗದಲ್ಲಿ. ಹ್ಞೂ, ಅದು ಎಷ್ಟು ಟೈಮ್ ತಗೊಳತ್ತೆ?
ಅದು ಒಬ್ಬ ಸಾಧಕನ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಞೂ
ಅವರು ಚುರುಕಾಗಿ, ಅವ್ರ ಮಂದ ಮತಿಯವರು ತುಂಬ ಚುರುಕಾಗಿದ್ರಂದರೆ ಕೇವಲ ಒಂದು 3-4 ತಿಂಗಳಲ್ಲೇ ಅವ್ರಿಗೆ ಅನುಭವ ಆಗ್ಬಿಡುತ್ತೆ ಸಾಂಖ್ಯದಲ್ಲಿ.
ಹ್ಞೂ ಸಾಂಖ್ಯದಲ್ಲಿ.
ಅವರು ಒಂದು ವೇಳೆ ಮಂದಮತಿಯವರಾಗಿದ್ದರು, ಚುರುಕಾಗಿರಲಿಲ್ಲ ಅಂದರೆ ವರ್ಷಗಟ್ಟಲೆ ತಗೊಳ್ಬೋದು, 10 ವರ್ಷ 5 ವರ್ಷ, ಅವ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಞೂ ಹ್ಞೂ ಓ, ಆ ಥರ ಏನಿದೆ.
ಅವರು ಆಸಕ್ತಿ ತುಂಬ ತೀವ್ರತೆ, ಅವರು ತಡೀತಾ ಇದೆ, ಅದು ಬೇಕು ನನಗೆ ಹಸುವಾಗಿದೆ, ಅದ್ರದ್ದು ಊಟ ಮಾಡಲೇಬೇಕಂತ ಒಂದು ತೀವ್ರ ಆವೃತ್ತಿಯಲ್ಲಿ ಇದ್ರೆ ಅಂದರೆ 3-4 ತಿಂಗಳಲ್ಲೇ ಆಗ್ಬಿಡ್ತದೆ ಅದು.
ಹ್ಞೂ ಹ್ಞೂ ನಿಮ್ಗೆ ಎಷ್ಟು ತಿಂಗಳು ತಗೊಂತು?
ನಮಗೆ ಒಂದು 6-7 ತಿಂಗಳು ತಗೊಳ್ತು.
6-7 ತಿಂಗಳು. ನೆಕ್ಸ್ಟು ತಾರಕ. ತಾರಕ ಏನದು? ತಾರಕ ಅಂದರೆ?
ಮುಂದಿನ ಎರಡನೇ ಹಂತನೇ ತಾರಕ.
ಹ್ಞೂ
ತಾರಕ ಅಂದರೆ ಅಲ್ಲಿ ವೇಮನ್ರು ಹೇಳ್ದಂಗೆ ನಮ್ಮ ಗುರುಗಳು ಸಹ ಹೇಳಿದರು, ಈ ತಾರಕ ಬಿಟ್ಟರೆ ಬೇರೆ ಬ್ರಹ್ಮಜ್ಞಾನ ಯಾವುದೂ ಇಲ್ಲ ಅಂತ ಹೇಳ್ತಾರೆ ಅವರು, ಅವರ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟೇ ಪವರ್ಫುಲ್ ಆದಂಥ ಒಂದು ವಿದ್ಯೆ ತಾರಕ.
ಹ್ಞೂ ಹ್ಞೂ
ಅಷ್ಟು ಸರಳವಾಗಿ ಮತ್ತು ಸುಲಭವಾಗಿ ಎಲ್ಲೂ ಸಿಗೋದಿಲ್ಲ ಕೂಡ ಅಂಥದ್ದು ಗುರುಗಳು ನಮಗೆ ದಯಪಾಲಿಸಿದರು.
ಹ್ಞೂ ಹ್ಞೂ
ಅದರಲ್ಲಿ ಅದು ಒಂದು 2-3 ವರ್ಷ ಸಾಧನೆ ಮಾಡಬೇಕಾಗ್ತದೆ.
ತಾರಕನ 2-3 ವರ್ಷ ಸಾಧನೆ ಮಾಡ್ಬೇಕಾಗತ್ತೆ.
2 ವರ್ಷ ಅದು ಎಷ್ಟು ಮಾಡ್ತೀವಿ ಅಷ್ಟು ಬಲ ಶಕ್ತಿ.
ಅಂದ್ರೆ ಅದರಲ್ಲಿ ಮಂತ್ರ ಕೊಡ್ತಾರ?
ಹಾಂ, ದ್ವಯಾಕ್ಷರ ಅನ್ನೋ ಮಂತ್ರ ಕೊಡ್ತಾರೆ.
ಮಂತ್ರ ಕೊಡ್ತಾರೆ, ಅದನ್ನು ಜಪ ಮಾಡ್ಕೊಂತ ಹೋಗ್ಬೇಕು.
ಜಪ ಮಾಡೋದಿರಲ್ಲ ಅದು.
ಹ್ಞೂ
ನಮ್ಮದು ಹಂಸ ಇದು ಅಜಪ ಗಾಯತ್ರಿ ನಮ್ಮದು.
ಹ್ಞೂ ಹ್ಞೂ
ಅಂದರೆ ನಾವು ಉಸಿರಾಟದ ಮೂಲಕ ಹೇಳೋಂಥದ್ದು ಅದು.
ಹ್ಞೂ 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 ಹ್ಞೂ
ಇವರು ಕೆಲವರು ಅಂದ್ಕೊಂಡಂಗೆ ಯಾವುದೋ ಒಂದು ಮನೆ ಹಿಡ್ಕೊಂಡು ಜಪ ಮಾಡೋದಾಗಲಿ,
ಹ್ಞೂ
ಬಾಯಿಂದ ಜಪ ಮಾಡೋದಾಗಲಿ ಅಥವಾ ಮನಸ್ಸಲ್ಲಿ ಜಪ ಮಾಡೋದಾಗಲಿ ಇರಲ್ಲ.
ಹ್ಞೂ
ನಮ್ಮ ಒಂದು ಇಡ ಪಿಂಗಳ ಅಂತ ಏನು ಹೇಳ್ತೀವಿ, ರೇಚಕ ಪೂರಕ, ಅದರ ಸಮೇತವಾಗಿ ಅದನ್ನು ಜಪ ಮಾಡೋಂಥದ್ದು.
ಹ್ಞೂ ಹ್ಞೂ ಅದು ಎಷ್ಟು ಟೈಮ್ ತಗೊಳತ್ತೆ?
ಅದು ಕೂಡ ಅಷ್ಟೇ ಸಾಧಕನ ಮೇಲೆ ಡಿಪೆಂಡ್.
ಹ್ಞೂ ನೀವೆಷ್ಟು?
ನಮಗೆ ಒಂದು 2 ವರ್ಷ ತಗೊಳ್ತದೆ, 2 ವರ್ಷ ತಗೊಳ್ತದೆ.
2 ವರ್ಷ ತಗೊಂತೀರಿ. ಈಗ ಮೂರನೇದು ನಾದಾನಂದ ಯೋಗ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ನಾದಾನಂದ ಯೋಗ. ನಾದಾನಂದ ಯೋಗದಲ್ಲಿ ವಿಶೇಷವಾಗಿ ಅಲ್ಲೂ ಕೂಡ ಒಂದು ಹಂಸ ಪಂಚಾಕ್ಷರಿ ಅಂತ ಕೊಡ್ತಾರೆ.
ಹ್ಞೂ
ಆ ಮೂಲಕ ಉಪದೇಶ ಕೊಟ್ಟಾದ ಮೇಲೆ ಅದನ್ನು ದಿನನಿತ್ಯ ನಾವು ಸಾಧನೆ ಮಾಡಬೇಕು.
ಹ್ಞೂ
ಬೆಳಗಿನ ಜಾವ ಆಗಲಿ ಸಂಜೆ ಆಗಲಿ ನಾವು ಮಾಡ್ತಾ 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 ದಶನಾದಗಳು ಕೇಳೋಕ್ಕೆ ಶುರುವಾಗುತ್ತೆ ನಮಗೆ.
ಹ್ಞೂ ಯೋಗಾನಂದ ಯೋಗದಲ್ಲಿ, ಅದನ್ನು ನಾದಾನಂದ ಯೋಗದಲ್ಲಿ ಕಾಣಕ್ಕೆ ಸ್ಟಾರ್ಟ್.
ನಾದಾನಂದದಲ್ಲಿ ಅಲ್ಲಿ ದಶನಾದಗಳು ಕೇಳ್ತೇವೆ. ಈ ಘಂಟಾನಾದ, ಚಿಣಿಪಣಿ,
ಚಿಣಿಪಣಿ ಅಂತಂದು.
ಡಮರುಗ,
ಸಮುದ್ರದ ಅಲೆಗಳು ಶಬ್ದ, ಗುಡುಗು ಮಿಂಚಿಂದು ಆಗಿರ್ಬೋದು, ಡಮರುಗ, ಮೃದಂಗ, ಆಮೇಲೆ ವಿಶೇಷವಾಗಿ ಓಂಕಾರನಾದ, ಅದು ಅದ್ಭುತವಾಗಿರುತ್ತೆ.
ಹ್ಞೂ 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 ಹ್ಞೂ
ಅದ್ರ ಒಳಗಡೆ ಹೋಗ್ಕೊಂಡ್ರೆ ಮತ್ತೆ ಆಚೆ ಬರೋಕ್ಕಾಗೋದಿಲ್ಲ, ನಮಗೆ ಬೇಡ ಅನ್ಸ್ಬಿಡ್ತಿದೆ ಎಲ್ಲ, ಏನು ಬೇರೆ ಬೇಕಾಗಿಲ್ಲ, ಪ್ರಪಂಚನೇ ಬೇಡ ಅನ್ಸುತ್ತೆ ಅದು.
ಹೊರಗಡೆ ಪ್ರಪಂಚ ಬೇಡ ಅನ್ಸ.
ಅಂದರೆ ಇವಾಗ ಸುತ್ತ ಇಲ್ಲಿ ಒಂದು 10 ಜನ ಕುತ್ಕೊಂಡು ನಾದ್ಯ ಗೋಷ್ಠಿಗಳನ್ನ ನುಡಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ ಕಣ್ಣು ಮುಚ್ಚಿದಾಗ ಕೇಳಿದ್ರೆ.
ಹ್ಞೂ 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 ಅದು ನಿಮಗೆ ಎಷ್ಟು ವರ್ಷ ಟೈಮ್ ತಗೊಂಡು?
ತೆಗೆದು ನೋಡಿದ್ರೆ ಯಾರೂ ಇರಲ್ಲ ಇಲ್ಲಿ. ಅದು 1.5 ವರ್ಷದಿಂದ ಸಾಧನೆಯಿಂದ ಅದು ಶುರುವಾಯಿತು, ಸಿದ್ಧಿ ಆಗ್ತಾಯಿತ್ತು ಅದು.
ಹ್ಞೂ ಸಿದ್ಧಿ ಆಯ್ತು ಅದು. ಅದು ಸಿದ್ಧಿ ಆದಮೇಲೆ ಒಂದೊಂದು ಹಂತ ಸಿದ್ಧಿ ಆದಮೇಲೆ ಮುಂದಿಲ್ದು ಇದು ಕೊಡ್ತಾರೆ.
ಮುಂದಿನ ಪ್ರತಿಯೊಂದು ಹಂತದಲ್ಲೂ ಆ ಅನುಭವ ಅದು ಬಂದ ಮೇಲೇ ನೆಕ್ಸ್ಟ್ ಮುಂದಿನ ಹಂತ ಕೊಡ್ತಾರೆ.
ಹಾಂ
ಯಾವುದೇ ರೀತಿಯ ಕಾರಣಕ್ಕೂ ಎಲ್ಲನೂ ಒಟ್ಟಿಗೆ ಕೊಡೋದ ಅಂಥದ್ದಿಲ್ಲ.
ಹಾಂ
ಅದು ಹಿಂದೆ ಅದು ಒಂದನೇ ಸ್ಟೆಪ್ ಆಯಿತು, ಸಾಂಖ್ಯ ಆದಮೇಲೆ ಅದರ ಅನುಭವ ಆದಮೇಲೆ ಮುಂದಿಂದು ನೆಕ್ಸ್ಟ್ ಆ ಥರ.
ಹ್ಞೂ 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 ಸಾಂಖ್ಯ ಆದಮೇಲೆ ತಾರಕ, ತಾರಕ ಆದಮೇಲೆ ನಾದಾನಂದ ಯೋಗ.
ಆಮೇಲೆ ಆದಮೇಲೆ ಆಮೇಲೆ ಇನ್ನೊಂದು ತಾರಕದಲ್ಲಿ ವಿಶೇಷವಾಗಿ ಏನಂದರೆ, ಗುರುಗಳು ನಮ್ಮ ಒಂದು ಛಾಯಾಚಿತ್ರನ ಛಾಯಾಪುರುಷ ಅಂತ ಹೇಳ್ತಾರೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಛಾಯಾಪುರುಷನ ಆಕಾಶದಲ್ಲಿ ತೋರಿಸ್ತಾರೆ, ಛಾಯಾಪುರುಷನ ತೋರಿಸ್ತಾರೆ ಸಾಂಖ್ಯದಲ್ಲಿ.
ಛಾಯಾಪುರುಷನ. ಹಾಂ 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 ಹಾಂ
ಅಂದರೆ ಯಾವ ರೀತಿ ಅಂದರೆ ನಮ್ಮ ಪ್ರತಿಬಿಂಬನೇ ಆಕಾಶದಲ್ಲಿ ಕಾಣಿಸುತ್ತೆ,
ಹಾಂ ನಿಮ್ಮ ಗುರುಗಳು ತೋರಿಸ್ಕೊಡ್ತಾರೆ.
ತೋರಿಸ್ಕೊಡ್ತಾರೆ ನಮ್ಮ ಗುರುಗಳು.
ಓ
ನಮ್ಮ ಅಂದರೆ ಈ ಥರ ಮುಖ ಅಂತ ಕಾಣಲ್ಲ, ನಮ್ಮ ಬಿಂಬ ಒಂದು ನೆರಳಿನ ಆಕಾರ ಹೆಂಗಿರುತ್ತೆ, ಬಿಸಿಲಲ್ಲಿ ನೆರಳು ಹೆಂಗೆ ಕಾಣಿಸುತ್ತೆ, ಆ ನೆರಳಿನ ಬಿಳಿಯಾದ ಆಕಾಶದಲ್ಲಿ ಕಾಣಿಸುತ್ತೆ,
ಹ್ಞೂ ಓ ಆಕಾಶದಲ್ಲಿ ತೋರಿಸ್ತಾರೆ.
ತೋರಿಸ್ತಾರೆ ಅದನ್ನು.
ಈಗ ಈಗ ನಾದಾನ.
ಅಂದರೆ ಪ್ರತಿಯೊಂದು ಕೂಡ ಪ್ರಾಕ್ಟಿಕಲ್ ಇರುತ್ತೆ ಇಲ್ಲಿ, ಯಾವುದೇ ರೀತಿಯಾದ ಅಂತ ಬರೀ ಊಹಾಪೋಹಗಳು ಇರೋದಿಲ್ಲ.
ಹ್ಞೂ ಹ್ಞೂ
ಮನುಷ್ಯ ಪ್ರಾಕ್ಟಿಕಲ್ ಆಗಿ ಸಾಧನೆ ಮಾಡದೆ ಸ್ವತಃ ಅನುಭವದಿಂದ ಒಪ್ಕೊಳ್ಬೇಕು. ಅವನ ಅನುಭವ ಆದಮೇಲೆ ಒಪ್ಕೊಂಡ್ರೇ ಮುಂದಿನ ಸಾಧನೆ, ಇಲ್ಲಾಂದರೆ ಇಲ್ಲ.
ಹ್ಞೂ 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 ಅಂದರೆ ಈಗ ಇದು ಎಷ್ಟು ದಿವಸ ತೊಗೊಂಡ್ರಿ ನೀವು? 1.5 ವರ್ಷ ತಗೊಂಡ್ರೆ?
1.5 ವರ್ಷ ಆಯ್ತಿದೆ.
ಹ್ಞೂ ಈಗ ಕುಂಡಲಿನಿಯ ಅಮನಸ್ಕ ಅಂತ ಹೇಳಿದ್ರಿ ಅಲ್ವಾ, 4ನೇ ಸ್ಟೆಪ್ ಅದು.
ಹೌದು ಹೌದು, ಅದು ಅತ್ಯಂತ ಯೋಗಗಳಲ್ಲಿ ಮಹಾನ್ ಯೋಗ ಅಂತ ಅನ್ಸ್ಕೊಂಡಿದೆ ಅದು.
ಹ್ಞೂ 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 ಹ್ಞೂ
ಯಾವುದು ಕುಂಡಲಿನಿ ಯೋಗ ತುಂಬ ಕಠಿಣವಾದಂತಹ ಯೋಗ ಅದು. ಆದರೆ ಸಾಧನೆ ಮಾಡೋರಿಗೆ ಅಷ್ಟು ಅನಿಸಲ್ಲ, ಆದ್ರೂ ಒಂದು ಮಟ್ಟಕ್ಕೆ ಕಠಿಣನೇ
ಹ್ಞೂ ಅದು ಎಷ್ಟು ಟೈಮ್ ತಗೊಳತ್ತೆ ಕುಂಡಲಿನಿದು?
ಅದು. ಕುಂಡಲಿನಿದು 41 ದಿನ ಮಾಡೋಂಥ ಸಾಧನೆ ಇರುತ್ತೆ ಅದು ಭೂಮಿ ಒಳಗಡೆ.
ಹ್ಞೂ ಹ್ಞೂ
ಮತ್ತು ಎಸ್ಪೆಷಲಿ ಡಿಸೆಂಬರ್ ತಿಂಗಳಲ್ಲಿ ಮಾಡೋಂಥದ್ದು ಅದು.
ಅದೇ ತಿಂಗಳ ಮಾಡಬೇಕಂತ ಇದೆ.
ಅದೇ ತಿಂಗಳಲ್ಲೇ ಮಾಡಬೇಕಂತಿದೆ. ಯಾಕಂದರೆ ಪ್ರಕೃತಿಯ ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೆ.
ಹಾಂ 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 ಹ್ಞೂ
ಯಾಕಂದರೆ ಅದು ಮಾಡೋ ಟೈಮಲ್ಲಿ ದೇಹದಲ್ಲಿ ಸ್ವಲ್ಪ ಉಷ್ಣಾಂಶ ತುಂಬ ವ್ಯತ್ಯಾಸ ಆಗುತ್ತೆ.
ಹ್ಞೂ
ಹೊರಗಿನ ಉಷ್ಣಾಂಶ ಕಡಿಮೆ ಇರುತ್ತೆ ಆ ಟೈಮಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ಚಳಿಗಾಲ.
ಹ್ಞೂ ಹ್ಞೂ
ಆವಾಗ ನಮ್ಮ ಒಳಗಡೆ ತುಂಬ ಉಷ್ಣಾಂಶ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಅದಕ್ಕೆ ಹೊಂದ್ಕೊಳ್ಳೋಂಗೆ ಅಂತ ಮಾಡಿ
ಹ್ಞೂ ಅಂದರೆ ನಿಮ್ಮ ಗುರುಗಳು ಇದಕ್ಕೆ ನೀನು ಯೋಗ್ಯ ಅದಿ ಅಂದಾಗ 41 ದಿವಸ ಕುಂದ್ರಸ್ತಾರೆ.
ಅವರು ಪರೀಕ್ಷೆ ಮಾಡ್ತಾರೆ. ಹಿಂದಿನ ನಾದಾನಂದದ ಬಗ್ಗೆ ಪರೀಕ್ಷೆ ಮಾಡ್ತಾರೆ.
ಹಾಂ
ಇದರಲ್ಲಿ ಅನುಭವ ಆಗಿದೆಯಾ, ಈತ ಇದಕ್ಕೆ ಸಮರ್ಥನ, ಅರ್ಹನಾಗಿದ್ದಾನ ಕುಂಡಲಿನಿ ಮಾಡೋಕ್ಕೆ, ಈತನ ದೇಹದಲ್ಲಿ ಯಾವುದಾದ್ರೂ ದೋಷ ಇದೆಯಾ, ಆ ಥರ ಮಾನಸಿಕವಾಗಿರ್ಬೋದು, ಇದು ದೈಹಿಕವಾಗಿರ್ಬೋದು, ದೋಷ ಇಲ್ಲದಂಥ ಪರಿಸ್ಥಿತಿ ಎಲ್ಲನೂ ಅವ್ರಿಗೆ ಮನಗೊಂಡ್ತಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವ್ರ ಮನಸ್ಸಿನಲ್ಲೆಲ್ಲ ತಿಳ್ಕೊಂಡು ಆಮೇಲೆ ಅದಕ್ಕೆ ಪರ್ಮಿಷನ್ ಕೊಟ್ಟು
ಅಂದ್ರೆ ನಿಮ್ಮನ್ನು ನಿಮ್ಮ ಗುರುಗಳೆಲ್ಲ ಪರೀಕ್ಷೆ ಮಾಡಿದರು?
ಪರೀಕ್ಷೆ ಮಾಡ್ತಾರೆ. ಪ್ರತಿಯೊಂದಕ್ಕೂ ಪರೀಕ್ಷೆ ಮಾಡ್ತಾರೆ.
ಹಾಂ
ಈಗ ಸಾಂಖ್ಯ ಆದ ತಕ್ಷಣ ಇವಾಗ ತಾರಕ ಕೊಡ್ಬೇಕಂದಾಗಲೂ ಪರೀಕ್ಷೆ ಮಾಡ್ತಾರೆ. ತಾರಕ ಆದ್ಮೇಲೆ ನಾದಾನಂದ ಕೊಡ್ಬೇಕಂದನೂ ಪರೀಕ್ಷೆ ಮಾಡ್ತಾರೆ, ಏನು ಅನುಭವ ಆಯ್ತು. ಆ ನಾದಾನಂದ ಆದ್ಮೇಲೆ ಕುಂಡಲಿನಿ ಕೊಡ್ಬೇಕಂದನೂ ಪರೀಕ್ಷೆ ಮಾಡ್ತಾರೆ. ಈ ರೀತಿ
ಈ ಕುಂಡಲಿನಿ ಕೊಡೋಕ್ಕಿಂತ ಪೂರ್ವದಲ್ಲಿ ನೀವು ಏನು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು? 41 ದಿವಸ ಒಳಗಡೆ ಭೂಗರ್ಭ ಇರಬೇಕು ಅಂತ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಏನೇನೆಲ್ಲ ಹೇಳ್ತಾರೆ ಅವರು ನಿಮಗೆ?
ಸಾಂಖ್ಯ ಯಾವಾಗ ನಮಗೆ ಶುರು ಆಗುತ್ತೋ ಆವಾಗಿಂದ ನಾವು ಮುನ್ನೆಚ್ಚರಿಕೆಯಿಂದ ಸ್ಟಾರ್ಟ್ ಆಗೇ ಇರಬೇಕು. ಅವಾಗಿಂದ ಇದಕ್ಕೆ ಸಾಂಖ್ಯ ಸ್ಟಾರ್ಟ್ ಆದ ತಕ್ಷಣ, ಯಾಕಂದರೆ ದೇಹ ಬಹಳ ಮುಖ್ಯ ಸಪೋರ್ಟ್ ಮಾಡ್ಬೇಕಂದ್ರೆ ಅದಕ್ಕೆ ಅವಕ್ಕೆ ಪ್ರೋತ್ಸಾಹ, ದೇಹ ಪ್ರೋತ್ಸಾಹ ಮಾಡಿಲ್ಲ ಅಂದರೆ ಯಾವ ಸಾಧನೆನೂ ಮಾಡೋಕ್ಕಾಗಲ್ಲ.
ಅಲ್ಲ, 41 ದಿವಸ ಭೂಗರ್ಭದಲ್ಲಿ ಕುಂದಿರ್ಬೇಕಲ್ವಾ?
ಹೌದು,
ಅಲ್ಲಿ ಗಾಳಿ ಇರೋದಿಲ್ಲ, ಬಿಸಿಲು ಇರೋದಿಲ್ಲ.
ಇರೋದಿಲ್ಲಲ್ಲ. ಇವಾಗ ಇಲ್ಲಿ ಪ್ರಾಣಾಯಾಮದ ಮುಖಾಂತರ ತಾರಕ ನಾದಾನಂದದಲ್ಲಿ ಸಹ ಅಭ್ಯಾಸ ಮಾಡಿರ್ತೀವಲ್ಲ, ಅಲ್ಲಿ ಸಾಧನೆ ಆದ್ರೂ ಇದಕ್ಕೆ ಅರ್ಹ ಆಗ್ತೀವಿ ನಾವು. ಅದು ಯಾವುದು ಸಾಧನೆ ಮಾಡಿಲ್ಲ ಅಂದ್ರೆ ಇಲ್ಲಿ ಆಗಲ್ಲ, ಮಾಡೋಕ್ಕಾಗೋದಿಲ್ಲ.
ಇದು ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಪ್ರಾಣಕ್ಕೆ ಅಪಾಯ ಇರುತ್ತೆ.
ಹಾಂ, ಪ್ರಾಣಕ್ಕೆ ಅಪಾಯ ಇರುತ್ತೆ.
ಈಗ ನೀವು 41 ದಿವಸ ಭೂಗರ್ಭದಲ್ಲಿ ಕುಂತ್ಕೊಂಡ್ರಲ್ಲ, ನಿಮಗೆ ಏನೆಲ್ಲ ಅನುಭವ ಆಯಿತು ಪ್ರಾರಂಭದಲ್ಲಿ?
ಹೌದು,
ಹೇಗೆ ಅನಿಸ್ತು ನಿಮಗೆ ಸ್ಟಾರ್ಟಿಂಗ್ ಹೋಗಿ ಕುಂತ್ಕೊಂಡಾಗ?
ಮೊದಲನೇ ಸತಿ ಹೋದ್ವಿ, ಕೆಲವರು ಅನುಭವ ಎಲ್ಲ ಕೇಳಿದ್ವಲ್ಲ ನಾವು ಮುಂಚಿತವಾಗಿ, ಗುರುಗಳು ಮಾಡಿದ್ರು ಕೆಲವರು. ನಮ್ಮ ಶಿವಪುರ ಗ್ರಾಮದಲ್ಲಿ ಮರಪ್ಪ ಪೂಜಾರಿ ಅಂತ ಮಾಡಿದ್ರು, ಆಮೇಲೆ ಮಹಾದೇವಪ್ಪ ವಿಶ್ವಕರ್ಮ, ಜೊತೆಗೆ ಪ್ರಭಾಕರ ಅವರು ದೊರೆ ಅಂತವ್ರು, ಇವ್ರು ಮಾಡಿದ್ರು. ಅವರು ಸಲಹೆ ಮೇರೆಗೆ ನಾನು ಅವಾಗ ಅದ್ರ ತುಂಬ ಇಂಟ್ರೆಸ್ಟ್ ಆಗ್ತಿತ್ತು ನನಗೆ. ಡಿಸೆಂಬರ್ 15ನೇ ತಾರೀಕು ನನಗೆ ಕುಂಡಲಿನಿಗೆ ಡೇಟನ್ನ ಫಿಕ್ಸ್ ಮಾಡಿದರು ಗುರುಗಳು, ನಿಗದಿತ ಮಾಡಿದರು ಆ ದಿನದಂದು, ಈ ದಿನದಂದು ಮಾಡೋಣ ಅಂತ. ಮುಂಚಿತವಾಗಿ ಸ್ವಲ್ಪ ಆಹಾರ ಪದ್ಧತಿ ಎಲ್ಲ ಹೇಳಿದರು. ಅಂದರೆ ತುಂಬ ಓವರಾಗಿ ಏನು ತಿನ್ನೋದಂತೇನಿಲ್ಲ, ನಾವು ಸಾತ್ವಿಕ ಆಹಾರನ ಸೇವಿಸೋದು. ಹಂಗಾಗಿ ಹೇಳಿದಾಗ ಈ ಥರ ಇರುತ್ತೆ ಒಳಗಡೆ ಅಂತ ಹೇಳಿದಾಗ ಅವರು ಶುರು ಮಾಡಿದ್ರು. ಶುರು ಮಾಡಿ ಅವತ್ತು ಹೋದ್ವಿ. ಹೋಮ ಗೀಮ ಎಲ್ಲ ಮಾಡ್ತಾರೆ ಗವಿ ಒಳಗೆ ಮುಂಚೆ ಹೋಗ್ತೀವಾಗಿ.
ಫಸ್ಟ್ ಗವಿ ಒಳಗೆ ಹೋಮ ಮಾಡ್ತಾರೆ,
ಒಳಗಡೆ ಅಲ್ಲ ಹೊರಗಡೆನೇ ಮಾಡ್ತಾರೆ ಹೋಗೋಕ್ಕಿಂತ ಮುಂಚೆನೆ.
ಹಾಂ ಹಾಂ ಹಾಂ
ಎಲ್ಲ ಹೋಮ ಗೀಮ ಎಲ್ಲ ಮಾಡಿ ಅವ್ರು ಏನು ವ್ಯವಸ್ಥೆ ಬೇಕೆಲ್ಲ ಮಾಡ್ತಾರೆ.
ಹ್ಞೂ
ಹೋಗಿ ಒಳಗಡೆ ಹೋದ ತಕ್ಷಣ ಅಲ್ಲಿ ಪ್ರಾಣಾಯಾಮದ ಬಗ್ಗೆ ಬೋಧನೆ ಮಾಡ್ತಾರೆ.
ಹ್ಞೂ
ಪ್ರಾಣಾಯಾಮದ ಬಗ್ಗೆ, ಬಂಧಗಳ ಬಗ್ಗೆ ಬೋಧನೆ ಮಾಡ್ತಾರೆ.
ಬಂಧಗಳು ಹಾಕಿಸ್ತಾರ?
ಬಂಧಗಳು ಹಾಕಿಸ್ತಾರೆ.
ಯಾವ ಬಂಧಗಳವು?
ಆ ಮೂರು ಮುಖ್ಯವಾಗಿ ಬಂಧಗಳು, ಒಂದು ಮೂಲಾಧಾರ ಬಂಧ, ಜಾಲಂಧರ ಬಂಧ, ಒಡ್ಯಾಣ ಬಂಧ.
ಹ್ಞೂ ಹ್ಞೂ ಓ, ಇವುಗಳನ್ನ ಹಾಕಿಸ್ತಾರೆ.
ಈ ಪ್ರಾಣಾಯಾಮದಲ್ಲಿ ಬರುವಂಥವು ತಮಗೆ ಗೊತ್ತಿರುವಂಥವು. ಇವೇ ಮುಖ್ಯವಾಗಿ ಅಲ್ಲಿ ಕೆಲಸ ಮಾಡ್ಬೇಕಂತಿರೋದು ನಾವು.
ಅಂದರೆ ನೀವು ಗವಿಯಲ್ಲಿ ಕುಂತಾಗ ಇವುಗಳನ್ನ ಹಾಕಬೇಕು.
ಇವ್ರನ್ನ ಹಾಕಿ ಸಾಧನೆ ಮಾಡಬೇಕು. ಸುಮ್ಮನೆ ಕುತ್ಕೊಂಡು ಯಾವುದೋ ಜಪ ಮಾಡೋಂಥದ್ದಿಲ್ಲ ಒಳಗಡೆ.
ಹಾಂ, ಜಪ ಮಾಡೋದೇನಿಲ್ಲ.
ಇಲ್ಲ, ಜನರುಗಳು ಏನು ಅಂದ್ಕೊಂಡಿರ್ತಾರೆ, ಒಳಗಡೆ ಕುತ್ಕೊಂಡಿದ್ದಾನೆ ತಪಸ್ಸು ಮಾಡ್ತಾನೆ, ಒಂದು ಶಿವನಾಮ ಆಗಿರ್ಬೋದು ಅಥವಾ ಒಂದು ದೇವಿನಾಮ ಆಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಒಂದು ಜಪ ಮಾಡ್ಕೊಂಡೇ ಇರ್ತಾರೆ ಅಂತ ಅಂದ್ಕೊಂಡಿರ್ತಾರೆ ಸಾಮಾನ್ಯವಾಗಿ.
ಹಾಂ ಹಾಂ ಹ್ಞೂ ಹಾಂ, ಅವ್ರು ಅನ್ಕೊಂಡಿರ್ತಾರೆ. ಹಾಂ ಹ್ಞೂ
ಆ ಥರ ಎಲ್ಲ ಏನಿರಲ್ಲ. ದೈಹಿಕವಾಗಿ ದಂಡಿಸ್ಬೇಕಲ್ಲಿ, ಶರೀರ ದಂಡಿಸೋದಿರ್ತದೆ ಬಹಳ ಮುಖ್ಯವಾಗಿ.
ಹ್ಞೂ ಶರೀರ ದಂಡಿಸ್ಬೇಕು. ಹಾಂ
ಜೊತೆಗೆ ಮಾನಸಿಕವಾಗಿಯೂ ಸದೃಢವಾಗಿರಬೇಕು.
ಹ್ಞೂ
ಎರಡೂ ಇದ್ರೇ ಅದು ಸಾಧ್ಯ.
ಹ್ಞೂ ಈಗ ನೀವು ಪ್ರಾರಂಭ ಹೋದ್ರಲ್ವ, ನೀವು ಗವಿ ಒಳಗಡೆ ಹೋದ್ರಲ್ವ, ಅವತ್ತು ಫಸ್ಟ್ ದಿವಸ ಸೆಕೆಂಡ್ ದಿವಸ ನಿಮ್ಗೆ ಯಾವ ಥರ ಅನುಭವ ಆಗಕ್ಕೆ ಸ್ಟಾರ್ಟ್ ಆಯ್ತು?
ಹಾಂ, ಹೌದು. ಮೊದಲನೇ ದಿನ ನಾವು ಹೋದಾಗ ಸಂಜೆ ತನಕ ಆಗ್ಬಿಡ್ತೀವಿ. ಪೂಜೆ ಗೀಜೆ ಎಲ್ಲ ಮಾಡಿ ಮತ್ತು ಅವರು ಎಲ್ಲ ಉಪದೇಶ ಕೊಡ್ತಾರೆ ಒಳಗಡೆ.
ಹ್ಞೂ ಹ್ಞೂ
ಉಪದೇಶ ಪ್ರತಿಯೊಂದು ಯೋಗಕ್ಕೂ ಉಪದೇಶ ಇರುತ್ತೆ, ಒಂದೊಂದು ಸರ್ತಿ ಒಂದೊಂದು ಉಪದೇಶ, ಒಂದೇ ಉಪದೇಶದಿಂದ ಎಲ್ಲನೂ ಕೊಡಲ್ಲ, ಪ್ರತಿಯೊಂದಕ್ಕೂ ಉಪದೇಶ ಇರುತ್ತೆ.
ಹ್ಞೂ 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 ಹ್ಞೂ
ಒಳಗಡೆ ಹೋದ್ಮೇಲೆ ಶುರು ಆಯ್ತು. ಇವತ್ತು ರಾತ್ರಿ ಆದ ತಕ್ಷಣ ಮಲಗಿದ್ದು ಬೆಳಗಿನ ಹೇಳ್ಬಿಟ್ರು, ನಾವು ಇಂತಿಂಥ ಟೈಮಿಗೆ ಹಿಂಗೆ ಹಿಂಗೆ ಮಾಡಬೇಕು ಅಂತ ಎಲ್ಲ ಹೇಳ್ಬಿಟ್ರು ಅವರು.
ಹ್ಞೂ ಹ್ಞೂ
ಹೇಳಿದ ತಕ್ಷಣ ಬೆಳಗಿನ ಜಾವ ಸ್ಟಾರ್ಟ್ ಆಗುತ್ತೆ ನಮ್ಗೆ. 2 ಗಂಟೆಗೆ ಎದ್ದೇಳ್ಬೇಕು ನಾವು, ನಿದ್ದೆ ಬರೋದಿಲ್ಲ ಆ್ಯಕ್ಚುಲಿ, ಅದರಲ್ಲೇ ಇರ್ತೀವಿ.
ಹ್ಞೂ ಹ್ಞೂ
ಆಯಿತು, ಬಾಗಿಲ ಹತ್ರನೇ ನಮಗೆಲ್ಲ ವ್ಯವಸ್ಥೆ ಇರುತ್ತೆ ಒಳಗಡೆ ಸ್ನಾನ ಪಾನದಿಗಳೆಲ್ಲ ಎಲ್ಲ.
ಹ್ಞೂ ಸ್ನಾನ ಮಾಡೋದಕ್ಕೆ ಲೆಟ್ರಿನ್ಗೆ ಹೋಗೋಕ್ಕೆ ಬಾಗಿಲ ಹತ್ರ ವ್ಯವಸ್ಥೆ ಮಾಡಿರ್ತಾರೆ.
ಲೆಟ್ರಿನ್ ಬರೋದೇ ಇಲ್ಲ, ನಾವು ತಿನ್ನೋದೇ ಇಲ್ಲ, ಲೆಟ್ರಿನಲ್ಲಿ ಬರುತ್ತೆ.
ಹಾಂ, ಅಲ್ಲಿ ಏನು ಕೊಡ್ತಾರೆ ನಿಮಗೆ ದಿವಸಕ್ಕೆ?
ಏನು ನಮ್ಮ ದಿವಸಕ್ಕೆ ಒಂದು 2 ಬಾಳೆಹಣ್ಣು, ಒಂದು ಗ್ಲಾಸ್, ಒಂದು ಲೋಟ ಹಾಲು ಅಷ್ಟೇ.
ಹ್ಞೂ ಹ್ಞೂ
ಅದು ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ, ದೇಹ ಜೀವದಿಂದ ಇರಲಿ ಅಂತ ಒಂದು.
ಹ್ಞೂ
ಅದು ಎಲ್ಲಿ ಗಂಟೆ ಇರುತ್ತೆ ಅಂತ ನಾವು ಸಾಧನೆ ಮಾಡೋ ಒಂದು ನಮ್ಮ ಒಳಗಡೆ ಒಂದು ಅಮೃತ ಅನ್ನೋದು ಒಂದು ಊಟ ಉತ್ಪತ್ತಿ ಆಗುತ್ತೆ.
ಹ್ಞೂ
ಆ ಊಟ ಉತ್ಪತ್ತಿ ಆಗೋರ್ಗೆ ಅಷ್ಟೇ ಅದನ್ನ ಅವಶ್ಯಕತೆ ಇರುತ್ತೆ.
ಹ್ಞೂ
ಆಮೇಲೆ ಅದ್ರ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ, ನಮಗೆ ಅದು ಅವಶ್ಯಕತೆ ಇಲ್ಲ.
ಹಾಂ. ಹ್ಞೂ, ನಿಮ್ಗೆ ಪ್ರಾರಂಭದಾಗ ಯಾವ ಥರ ಆಗಕ್ಕಿಂತಿತ್ತು?
ಪ್ರಾರಂಭದಲ್ಲಿ ಒಂದು 4-5 ದಿನ ಭಾಳ ಹಸಿವು ಆಗ್ತಿತ್ತು.
ಹ್ಞೂ
ಆ ಹಸಿವನ್ನ ಈ ಬಾಳೆಹಣ್ಣು ಕೊಡೋದ್ರಾಗಲಿ ಸ್ವಲ್ಪ ಹಾಲಿನಿಂದ ನಿಗ್ರಹಿಸ್ತಿದ್ವಿ. ಆದರೂ ನಾವು ಸ್ವಲ್ಪ ವಯಸ್ಕರ ಇರೋದ್ರಿಂದ ತುಂಬ ಊಟ ಎಲ್ಲ ಮಾಡ್ತಿದ್ವಿ, ನಾವು ದೇಹ ದಂಡನೆಲ್ಲ ಮಾಡ್ತಿದ್ವಲ್ಲ, ಹಾಗಾಗಿ ಸಡನ್ನಾಗಿ ಹಸುವನ್ನ ನೀಗ್ಸೋಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ನಮಗೆ ಭಾಳ ಹೆಲ್ಪ್ ಆಗಿದ್ದು, ಸಹಾಯ ಆಗಿದ್ದೇನೆಂದರೆ, ನಾನು ಹಿಂದಿನ ಒಂದು 4 ವರ್ಷದಿಂದ 3 ವರ್ಷದಿಂದ ಮಾಡಿದಂಥ ಈ ಸಾಧನೆ ಆಗಿರ್ಬೋದು, ಅಥವಾ ನಾನು ಒಂದು ಸಮರ ಕಲೆ ಆಗಿರ್ಬೋದು, ಜೊತೆಗೆ ನಾನು ದೇವಿ ಪಾರಾಯಣೆ ಮಾಡ್ತಿದ್ದೆ ದಸರಾ ನವರಾತ್ರಿ ಟೈಮಲ್ಲಿ.
ಹ್ಞೂ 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 ಹ್ಞೂ
9 ದಿನ ಕಾಲ ಉಪವಾಸ ಇರ್ತಿದ್ದೆ.
ಹ್ಞೂ
ಅಂದರೆ ಆ ಟೈಮಲ್ಲಿ ಇದೇ ಥರ ಬಾಳೆಹಣ್ಣಾಗಲಿ ಹಾಲಾಗಲಿ ತೊಗೊಂಡಿದ್ದೆ ಸ್ವಲ್ಪ ಪ್ರಮಾಣದಲ್ಲಿ, ಮತ್ತು ನೀರು ಕುಡಿದಿದ್ದೆ ಅವಾಗ.
ಹ್ಞೂ ಹ್ಞೂ
ಅದರಿಂದ ಸ್ವಲ್ಪ ಅದು ಆಗ್ತಿತ್ತು ಮೇಂಟೈನ್.
ಹ್ಞೂ
ಈಗ ಅದು ನೀರು ಕೂಡ ಇಲ್ಲ, ಇವಾಗ ಇಲ್ಲಿ ನೀರು ಸಹ ಇಲ್ಲ.
ಹಾಂ, ನೀರಿಲ್ಲ. ಒಂದು ಗ್ಲಾಸ್ ಹಾಲು ಎರಡು ಬಾಳೆಹಣ್ಣಲ್ಲೇ ತೂಗಿಸ್ಬೇಕು.
ಅಷ್ಟು ಬಿಟ್ಟರೆ ಒಂದು ಗುಟುಕು ನೀರಿಲ್ಲ, ಒಂದೇ ಒಂದು ಗುಟುಕು.
ಹಾಂ,
ನಾವು ಮುಖ ತೊಳ್ಕೊಬೇಕಂದ್ರೆ ಬಾಯಲ್ಲಿ ಮುಕ್ಕಳಿಸಿ ಆಚೆ ಹೋಗ್ಬೇಕು ಹೊರತು ಅದು ನುಂಗಂಗಿಲ್ಲ.
ಒಟ್ಟು 41 ದಿವಸ ಸ್ನಾನ ಮಾಡ್ಬೋದಲ್ಲ?
ನಾವು ಮಾಡ್ಬೋದು, ಹಾಂ, ಮೈ ಮೇಲೆ ಹಾಕಿಬೋದು.
ಮೈ ಮೇಲೆ ಹಾಕ್ಯಬೋದು ನೀರು. ಹಾಂ ಹಾಂ ಹಾಂ. ಒಂದು 5 ದಿವಸ ತುಂಬ ಕಷ್ಟ ಆಯ್ತು ನಿಮಗೆ.
ಹಾಕಿ ತುಂಬ ಕಷ್ಟ ಅದು 5-6 ದಿನದಿಂದ.
ಹ್ಞೂ
ಆಮೇಲೆ ಯಾವಾಗ ನಮಗೆ ಅದು ಅಮೃತ ಸ್ಟಾರ್ಟ್ ಆಯಿತು ಬೆಳಗ್ಗೆ, ಅಲ್ಲಿಂದ ನಮಗೆ ಸುಲಭ ಆಯಿತು.
ಹ್ಞೂ. ಅಂದರೆ ಈಗ ಬ್ರಹ್ಮರಂಧ್ರದಿಂದ ಅಮೃತ ಬರೋಕ್ಕಿಂತ ಅದು ಯಾವ ಥರ ಇತ್ತು ನಿಮಗೆ ಅಮೃತ ಬೀಳೋದು?
ಹೌದು, ಬೆಳಗ್ಗೆ ಸ್ಟಾರ್ಟ್ ಆಯಿತು. ಅದು ಯಾವ ರೀತಿ ಇತ್ತು ಅಂದರೆ, ನಾನು ಮೊದಲು ನಂಬೇ ಇಲ್ಲ ಅದು ಅಮೃತ ಅಂತ.
ಹಾಂ
ನಾನು ಏನೋ ಮೋಸ್ಟ್ಲಿ ತಣ್ಣೀರು ಸ್ನಾನ ಅಲ್ಲ, ತಣ್ಣೀರು ಸ್ನಾನ ಇರ್ತದೆ, ಅದು ನನ್ನ ನೆಗಡಿ ಆಗಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಹಾಂ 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 ಹಾಂ.
ನೆಗಡಿ ಆಗಿದೆ, ನಮ್ಮ ಮೂಗಲ್ಲಿ ಸಿಂಬಳ ಇರ್ಬೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು.
ಅಂದರೆ ನಿಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲಲ್ಲ?
ಅನುಭವ ಇಲ್ಲ, ಹೇಳಿದ್ದಾರೆ ಬೀಳ್ತದಂತ ಗೊತ್ತಿತ್ತು, ಆದರೆ ಅನುಭವ ಇಲ್ಲ.
ಹಾಂ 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 ಹಾಂ.
ಆಮೇಲೆ ಏನು ಇದ್ದಕ್ಕಿದ್ದಂಗೆ ಹಶು ಕಡಿಮೆ ಆಗ್ತಾ ಹೋಗ್ತು.
ಹ್ಞೂ
ಯಾಕಿದು ಹಶು ಕಡಿಮೆ ಆಗ್ತಿತ್ತಲ್ಲ, ಇದೇನು ಅಂತ ಗೊತ್ತಾದಾಗ ಮಾರನೇ ದಿನದಿಂದ ಅರಿವಾಯ್ತು, ಓ ಇದು ಇದೆ ಅಂತ ಗೊತ್ತಾಯ್ತು.
ಹ್ಞೂ ಹ್ಞೂ. ಅದು ಯಾವಾಗ ಬೀಳಕ್ಕೆ ಸ್ಟಾರ್ಟ್ ಆಯಿತು ಆವಾಗ ಹಸಿವು ಕಮ್ಮಿ ಆಯಿತು.
ಅವಾಗಿಂದ ಹಸು ನೀಗಿಸ್ತದೆ.
ಹಾಂ.
ಅದೇ
ಈಗ ಮಧ್ಯದ ದಿನಗಳಲ್ಲಿ ಯಾವ ಥರ ಅನುಭವ ಆಗಿಂತೆ ನಿಮಗೆ? ಒಂದು 10 ದಿವಸ ಆದಮೇಲೆ?
ಮಧ್ಯದಿಂದಲೇ ನನಗೊಂದು 13ನೇ ದಿವಸಕ್ಕೆ ನನಗೆ ಸ್ವಲ್ಪ ಸಂಕಷ್ಟ ಆಗಿತ್ತು.
ಹಾಂ, ಯಾವ ಥರ?
ಯಾವ ಥರ ಅಂದರೆ ಒಂಥರ
ಹ್ಞೂ
ಮಾನಸಿಕವಾಗಿ ಸ್ವಲ್ಪ ದೈಹಿಕವಾಗಿ ಒಂಚೂರು ಆಗಿತ್ತು.
ಹ್ಞೂ
ಮಾನಸಿಕವಾಗಿ ಒಂಚೂರು ಆದಾಗ ನಾನು ತಿರ್ಗಾ ನಮ್ಮ ಗುರುಗಳು ಹೇಳಿದ್ರಲ್ಲ, ಅದನ್ನು ಬಿಡಲಿಲ್ಲ.
ಹ್ಞೂ
ನಾನು ತೀರ್ಮಾನ ಮಾಡಿಬಿಟ್ಟಿದ್ದೆ.
ಹ್ಞೂ
ಯಾಕಂದರೆ ಎಲ್ಲರಿಗೂ ಹೇಳಾಗಿದೆ, ಇದು ಸಾಧನೆ ಮಾಡಲೇಬೇಕನ್ನೋದು ದೃಢ ಸಂಕಲ್ಪ ಮಾಡಿದ್ದೆ.
ಹ್ಞೂ ಹ್ಞೂ
ಹೋದ್ರೆ ನನ್ನ ಜೀವ ಹೋಗ್ಬಿಟ್ಟು ದೇಹ ಮಾತ್ರ ಹೊರಗೆ ಹೋಗ್ಬೇಕು, ಮನುಷ್ಯ ಜೀವಂತವಾಗಿ ಹೋದರೆ ಸಾಧನೆ ಆಗಿರ್ಬೇಕು ಅನ್ನೋ ಒಂದು ದೃಢ ಸಂಕಲ್ಪ ಮಾಡಿಬಿಟ್ಟಿದ್ದೆ.
ಹಾಂ ಹಾಂ ಮಾಡಿಲ್ಲ ಮಡಿ.
ಹಾಂ, ಮಾಡಿಲ್ಲೋ ಮಡಿ. ಹಂಗಾಗಿ ಅವತ್ತಿನ ದಿನ ಮತ್ತೆ ನಾನು ತಿರುಗಿ ಸಾಧನೆಗೆ ಮರುಕಳಿಸಿದೆ.
ಹ್ಞೂ ಹ್ಞೂ
ಹಾಗಾಗಿ ಅದು ಅವತ್ತೇ ಲಾಸ್ಟ್ ನನಗೆ ಸಂಕಷ್ಟ ದೂರ. ಅವತ್ತಿಂದ ನನಗೆ 40 ದಿನ ಯಾವಾಗ ಮುಗೀತಂತ ಗೊತ್ತಿಲ್ಲ.
ಹಾಂ, ಅಂದರೆ ನೀವು ಪದ್ಮಾಸನದಲ್ಲೇ ಇದ್ರಿ ನೀವು ಅವಾಗ?
ಹಾಂ, ಪದ್ಮಾಸನ, ವಜ್ರಾಸನ.
ಹ್ಞೂ ಹ್ಞೂ ವಜ್ರಾಸನ. ಈಗ ಮೂಲ ಬಂದ, ಉಡ್ಡಯನ ಬಂದ, ಜಲಂಧ್ರ ಬಂದ,
ಹೌದು.
ನೈಟು ಹಗಲು ಮಾಡ್ತಾನೆ ಇದ್ರಿ ನೀವು?
ನೀವು ನಮಗೆ ಯಾವಾಗ ಸುಸ್ತಾಗದಾರ ಅಲ್ಲಿ ಗಂಟ ಮಾಡೋದೇ, ಅದಕ್ಕೆ ಟೈಮ್ ಟೇಬಲ್ ಏನಿಲ್ಲ, ಮಾಡೋದೇ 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 ಮಾಡೋದೇ.
ಹಾಂ. ಆಮೇಲೆ ಸ್ವಲ್ಪ ಫ್ರೀ ಆದ ಸ್ವಲ್ಪ ಕುಂತ್ಕೊಂಡು
ನೀವು ಫ್ರೀ ಆದ ಸ್ವಲ್ಪ ರೆಸ್ಟ್ ಮಾಡೋದಂಗೆ ಗೋಡೆ ಹಿಂಗೆ ತಲೆ ಹಚ್ಕೊಳ್ಳೋದಾಗಲಿ ಸುಮ್ಮನೆ ಮಲ್ಗೋಬೋದು, ಮಲ್ಗ್ಬೋದು.
ಮಲಗಂಗಿಲ್ಲ, ಮಲಗ್ಬೋದು. ಹ್ಞೂ. ಆಮೇಲೆ ಮತ್ತೆ ಉಡ್ಡಯನ ಬಂದ,
ಎಲ್ಲ ಅದು ಏನು ಹೇಳಿರ್ತಾರೆ ಅದು ಮಾಡ್ತಾನೆ ಇರೋ ಸಾಧನೆ.
ಹಾಂ ಹಾಂ, ಉಡ್ಡಯನ ಬಂದ, ಮೂಲ ಬಂದ.
ಅಂದರೆ ಅದು ಎಷ್ಟಂದರೆ ಈಗ ಅಮೃತ ಇದ್ದಂಗೆ ನೀವು ಎಷ್ಟು ಕುಡಿತಿ ಕುಡ್ಕೊಂಬಿಡ್ಬೇಕು, ಇಲ್ಲಿ ಹೊರಗಡೆ ಸಿಗಲ್ಲ.
ಹಾಂ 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 ಹಾಂ
ಆ ಸಮಯ ಎಲ್ಲಿ ಸಿಗ್ತದೆ? ಆ ಥರ ಒಂದು ವ್ಯವಸ್ಥೆ ಎಲ್ಲಿ ಸಿಗ್ತದೆ?
ಹಾಂ ಹಾಂ
ಯಾವ ಚಿಂತೆ ಇಲ್ಲ, ಏನಿಲ್ಲ, ಯಾವುದೇ ಒಂದು ಇದಾದ್ರೂ ಒಂದೇ ಒಂದು ಸಣ್ಣ ಯೋಚನೆ ಕೂಡ ಇರಲ್ಲ.
ಹ್ಞೂ ಹ್ಞೂ
ಎಲ್ಲಿ ಸಿಗ್ತೀವಿ? ಹೊರಗೆ ಬಂದರೆ ಸಾಂಸಾರಿಕ ಜೀವನದಲ್ಲಿ ತೊಡಗ್ಬಿಡ್ತೀವಿ, ವ್ಯವಹಾರಿಕದಲ್ಲಿ ತೊಡಗ್ತೀವಿ, ಯಾವುದೋ ಒಂದು ವಿಷಯ ಬರುತ್ತೆ, ಯಾರೋ ಒಂದು ಮಾಡ್ತಾರೆ, ಆ ಥರ ಇಲ್ಲ ಅಲ್ಲಿ. ಅದೇ ಒಂದು ಥರ ಅಮೃತ ಸಮುದ್ರದಂಗೆ.
ಹ್ಞೂ
ಎಷ್ಟು ಕುಡಿತೀವಿ ಕುಡಿ, ಎಷ್ಟು ಸಾಧನೆ ಮಾಡ್ತೀವಿ ಮಾಡಿ. ಆಮೇಲೆ ಧ್ಯಾನಕ್ಕೆ ಧ್ಯಾನ ಮಾಡಿಸೋದು, ಸಾಧನೆ ಧ್ಯಾನ, ಸಾಧನೆ ಧ್ಯಾನ ಎರಡೇ.
ಹ್ಞೂ ಹಾಂ, ಅದು ಮೂಲ ಬಂದ, ಉಡ್ಯಾನ ಬಂದ, ಜಲಂಧ್ರ ಬಂದ, ಬಂಧಗಳು ಹಾಕೋದು, ಧ್ಯಾನ ಕುಂದ್ರೋದು, ಬಂಧಗಳು ಹಾಕೋದು, ಧ್ಯಾನ ಕುಂದ್ರೋದು.
ಇವು ಧ್ಯಾನ ಕೂತ್ಕೊಳ್ಳೋದು, ಧ್ಯಾನ ಕೂತ್ಕೊಳ್ಳೋದು. ಸ್ವಲ್ಪ ಏನಾದರೂ ಅಸ್ತವ್ಯಸ್ತ ಆಗ್ತಂದ್ರೆ ತಾನು ಬಂಧಗಳು ಹಾಕೋದು, ಅಂದರೆ ಸಾಧನೆ ಮಾಡೋದು.
ಹ್ಞೂ ಸ್ವಲ್ಪ ಹಾಂ
ಅಲ್ಲಿ ಕರೆಕ್ಟ್ ಆದ ತಕ್ಷಣ ಇಲ್ಲಿ ಕೂತ್ಕೊಳ್ಳೋದು, ಧ್ಯಾನ ಕೂತ್ಕೊಳ್ಳೋದು, ಈ ಥರ ಒಂದಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ಅನುಭವದಲ್ಲಿ ಹೇಳಬೇಕಂದ್ರೆ ನನ್ನ ಜೀವನದಲ್ಲಿ ಕಾಣದೇ ಇರೋಂಥ ಅನುಭವ, ಅತ್ಯದ್ಭುತ ಅನ್ನೋ ಅನುಭವ.
ಹ್ಞೂ ಅದನ್ನು ಹೇಳಿ ಸ್ವಲ್ಪ.
ಯಾವ ರೀತಿ ಅಂದರೆ ಇವಾಗ ಯಾವುದೋ ಒಂದು ದೇವಲೋಕದಲ್ಲಿ ಹೋದೆ ಅನ್ನೋ ಥರ ಆಯ್ತು ನನಗೆ.